ವರ್ಷಕ್ಕೆ ನಿಮಗೆ 5,000 ರೂಪಾಯಿ. ಎಲ್ಲಿ 5,000? 6 6 6 12, 12 12 24, 24 1 6, 30,000 ಬರೀ ಪೆನಾಲ್ಟಿ.
ಕ್ಷೇಮಸ್ಥೈರ್ಯ ವೀರ್ಯಾಯ ಗೋತ್ರೋದ್ಭವಸ್ಯಾಃ ಮಹಾದೇವಗೌಡ ರುಕ್ಮಿಣಿ ಮಹಾದೇವಗೌಡ ನಂಜೇಗೌಡ. ದೀರ್ಘಮಾಯು ಸಂಪಾಜಂಚ ನಿರುಜಾರುಜಾಮ ಯೌವನಂ ಚ ಧನಂ ಚ.
ಭಾಳ ವಿಶೇಷವಾಗಿ ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇವತ್ತು ಭಾಳ ವಿಶೇಷವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ದೇವಸ್ಥಾನದ ಸಮಿತಿಗೆ ನಾನು ನಿಜಕ್ಕೂ ಸಹ ಭಾಳ ಒಳ್ಳೆ ಭಾಳ ಖುಷಿಯಾಗ್ಬಿಡ್ತು ನನಗೆ ನೋಡಿದ ತಕ್ಷಣ. ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಮತ್ತು ಬಹಳ ಮಹತ್ವದ ಕಲ್ಯಾಣಗಿರಿನಲ್ಲಿ ವಿಶೇಷವಾಗಿ ವೆಂಕಟರಮಣ ಸ್ವಾಮಿಯ ದೇವಾಲಯ ಭಾಳ ಅದ್ಭುತವಾದಂಥ ಒಂದು ಪುಣ್ಯಕ್ಷೇತ್ರವಾಗಿ ಹೊರಹೊಮ್ಮುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಹ ಬಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಒಂದು ಅವಕಾಶವನ್ನು ಆ ಭಗವಂತ ನಮಗೆ ಮಾಡಿಕೊಟ್ಟಿದ್ದಾನೆ. ಮತ್ತು ಸಮಿತಿಯವ್ರಿಗೂ ಸಹ ನಾನು ಧನ್ಯವಾದ ತಿಳಿಸೋಕ್ಕೆ ಇಚ್ಛೆ.
3 ವರ್ಷಗಳಿಂದಲೂ ಕೂಡ ಈ ಭಾಗದಲ್ಲಿ ಈ ಭಗವಂತನ ನೆಲೆಸೋದಿಕ್ಕಿಗೆ ಸನ್ಮಾನ್ಯ ಗಿರಿಧರ್ ಸರ್ ಅವರು ತುಂಬ ಶ್ರಮ ವಹಿಸಿದ್ದಾರೆ. ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡು ಪ್ರಥಮ ವರ್ಷದಿಂದಲೂ ಕೂಡ ಇಲ್ಲಿವರೆಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಒಂದೇ ಅಲ್ಲ, ಇನ್ನು 10 ಹಲವಾರು ಕಾರ್ಯಕ್ರಮಗಳನ್ನು, ಸಣ್ಣ ಪುಟ್ಟ ಮದುವೆ ಮುಂಜಿ ಕಾರ್ಯಕ್ರಮಗಳನ್ನು ಸರಳವಾಗಿ ತುಂಬ ಅತಿ ಬಡವರಿಗೆ ಸುಲಲಿತವಾಗಿ ಕೈಗೆ ಸಿಗ್ತಕ್ಕಂಥ ದಿಕ್ಕಿನಲ್ಲಿ ಎಲ್ಲ ಸಹಾಯ ಸಹಕಾರಗಳನ್ನು ಮಾಡಿಕೊಂಡು ಇಲ್ಲಿ ನೋಡಿದರೆ ಈಗ ನೀವು 1 ಕಿಲೋಮೀಟರ್ ದೂರಕ್ಕವರೆಗೂ ಕೂಡ ರಸ್ತೆಯಲ್ಲಿ ಸಂಪೂರ್ಣ ದೀಪ ಹಚ್ಚುವಂಥ ಕಾರ್ಯಕ್ರಮವನ್ನು ಈ ಕಲ್ಯಾಣಗಿರಿ ಮುಖ್ಯ ರಸ್ತೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ, ಈ ಬೆಳಕು ಬರಲಿಕ್ಕೆ, ಈ ಭಗವಂತನ ಇಲ್ಲಿ ಕೂರಿಸಲಿಕ್ಕೆ ಕಾರಣಕರ್ತರಾದ ಗಿರಿಧರ್ ಅವ್ರಿಗೆ ಮತ್ತು ಅವರ ತಂಡದ ಎಲ್ಲ ಸರ್ವ ಸದಸ್ಯರಿಗೆ, ಅವರ ಮನೆಯವರಿಗೆ ಒಳ್ಳೆಯದಾಗಲಿ. ಭಗವಂತನ ಹತ್ತಿರದಲ್ಲಿ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕೀರ್ತಿ ಅವರೆಲ್ಲರಿಗೂ ಸಗ್ಲಿ. ಇದೇ ರೀತಿ ಈ ದೇವಸ್ಥಾನ ವಿಜೃಂಭಣೆಯಿಂದ ಬೆಳೀಲಿ. ನಾವೆಲ್ಲರಿಗೂ ಕೂಡ ಭಗವಂತನ ನೋಡಲಿಕ್ಕೆ ಆಶಿಸ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ.
ಕಲ್ಯಾಣಗಿರಿಯ.
ಈ ದೇವಸ್ಥಾನದಲ್ಲಿ 13 ವರ್ಷಗಳಿಂದ ಈ ಲಕ್ಷ ದೀಪೋತ್ಸವ ನಡೀತಾ ಇದೆ. ನಮ್ಮ ದೇವಸ್ಥಾನದ ಪ್ರಮುಖ ಕಾರ್ಯಕ್ರಮಗಳು ಅಂದರೆ ಒಂದು 5 ಕಾರ್ಯಕ್ರಮಗಳು. ಒಂದು ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ವಾರ್ಷಿಕೋತ್ಸವ, ಎರಡನೇದು ಲಕ್ಷ ದೀಪೋತ್ಸವ. ವೈಕುಂಠ ಏಕಾದಶಿ ಸುಮಾರು 1 ಲಕ್ಷ ಜನ ಬರ್ತಾರೆ. ಸುಮಾರು ತ್ರಿವೇಣಿ ಸರ್ಕಲ್ನ ದಾಟುತ್ತೆ ಕ್ಯೂ. ಅವತ್ತು ಒಂದು 25-30 ಕ್ವಿಂಟಾಲಷ್ಟು ಪ್ರಸಾದವನ್ನು ಮಾಡ್ತೀವಿ. ಇವತ್ತು ಬೆಳಗ್ಗೆಯಿಂದ ಅನ್ನದಾನ, ಮಧ್ಯಾಹ್ನ ಸಾಯಂಕಾಲ ಪ್ರಸಾದ ಅಂತ ಮಾಡಿದ್ದೀವಿ. ಇವತ್ತು ಹತ್ತತ್ರ ಒಂದು 3-4 ಕ್ವಿಂಟಾಲ್ ಪ್ರಸಾದ ಆಗಿದೆ ನಿನ್ನೆ ಹುಣ್ಣಿಮೆ. ಇನ್ನು ಭಾಳ ಇಂಪಾರ್ಟೆಂಟ್ ಕಾರ್ಯಕ್ರಮಗಳು ಅಂದರೆ ಶ್ರಾವಣ ಶನಿವಾರಗಳು ನಮ್ಮಲ್ಲಿ ನಡೆಯುತ್ತೆ. ಸೊ ಈ ರೀತಿ 5-6 ದೊಡ್ಡ ದೊಡ್ಡ ಕಾರ್ಯಕ್ರಮಗಳು. ಈ ದೇವಸ್ಥಾನದ ವಿಶೇಷ ಏನಂದರೆ, ಒಂದು ತಿರುಪತಿ ಕಲ್ಯಾಣೋತ್ಸವ ಅಂತ 2 ಬಾರಿ ಮಾಡಿದ್ವಿ. ವಿಶೇಷ ಅಂದರೆ ಅವತ್ತು ಮಾದೇಗೌಡರು ನಮಗೆ ಭಾಳ ಸಹಕಾರವನ್ನು ಕೊಟ್ಟರು. 25,000 ಚೇರ್ ಹಾಕಿದ್ವಿ ಇಲ್ಲಿ, ಒಂದು ಚೇರ್ ಖಾಲಿ ಇಲ್ಲ. 10 TV ಹಾಕಿದ್ವಿ ದೊಡ್ಡ ದೊಡ್ಡದು, ಅಲ್ಲೂ 2-2 ಸಾವಿರ ಜನ ನಿಂತಿದ್ರು. ಹತ್ತತ್ರ 35,000 ಜನ ಕಲ್ಯಾಣೋತ್ಸವನ ವೀಕ್ಷಣೆ ಮಾಡಿದ್ರು. ಅದೊಂದು ಅದ್ಭುತವಾದ ಕಾರ್ಯಕ್ರಮಗಳನ್ನು ಈ ದೇವಸ್ಥಾನ ಕೊಟ್ಟಿದೆ. ಹಾಗೆ ಕಳೆದ 2 ವರ್ಷಗಳ ಹಿಂದೆ ನಮ್ಮ ಮಾದಾರ ಶ್ರೀಗಳು ಇಲ್ಲಿ ಬಂದು ಬಡವರಿಗೆ ಒಂದಷ್ಟು ದವಸ ಧಾನ್ಯಗಳು, ಪಾತ್ರೆಗಳು ಮತ್ತು ಕ್ಯಾನ್ಗಳನ್ನು ಸುಮಾರು ಅವತ್ತು ಒಂದು 50 ಲಕ್ಷ ರೂಪಾಯಿ ಬಡ್ಜೆಟಲ್ಲಿ ಜನರಿಗೆ ಅದನ್ನು ಕೊಟ್ವಿ. ಸೊ ಈಗ ಪ್ರತಿ ವರ್ಷ ಒಂದೊಂದು ಒಂದೊಂದು ಕಾರ್ಯಕ್ರಮಗಳನ್ನು ದೇವಸ್ಥಾನ ಮಾಡ್ತಾಯಿದೆ. ಇದು ಯಾರೋ ಮಾಡ್ತವ್ರೆ ಅನ್ನೋದಕ್ಕಿಂತ ಅಲ್ಲಿ ಕೂತಿರೋ ಭಗವಂತ ಮಾಡ್ತಿದ್ದಾರೆ. ಈ ಏರಿಯಾದಲ್ಲಿ ಇಷ್ಟು ಅದ್ಭುತವಾಗಿ ಇಷ್ಟೊಂದು ಸಾವಿರಾರು ಜನಗಳು ಮತ್ತು ಇಂಥ ಗಣ್ಯಮಾನ್ಯರು, ನಾಗೇಂದ್ರಣ್ಣ ಅವರು ಒಂದು ರೀತಿ ಒಂದು ತಪ್ಪು ತಿಳಿಬಾರ್ದು, ಸಿಡಿಗುಂಡು ಇದ್ದಂಗೆ ಅವರು ಇಲ್ಲಿ ಧನ್ಯರಾಗಿ ದೇವಸ್ಥಾನದಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಮಾದೇಗೌಡರು ಅಂದರೆ ನಮ್ಮ ಏರಿಯಾಗೆ ಒಂದು ಗತ್ತು ಗೈರತ್ತು. ಸೊ ಹಾಗಾಗಿ ಮಾದೇಗೌಡರು ಆಗ್ಬೋದು, ಶ್ರೀವತ್ಸ ಅವ್ರು ಈಗ ಬಂದು ಹೋದರು, ಇನ್ನೂ ಅನೇಕ ಗಣ್ಯಮಾನ್ಯರು ಬರೋರಿದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನ ಅಂಥವರೆಲ್ಲರೂ ಸಹಕಾರದಿಂದ ಮತ್ತು ಭಕ್ತರ ಸಹಕಾರದಿಂದ ತುಂಬ ವಿಜೃಂಭಣೆ ನಡೀತಾ ಇದೆ. ಹೀಗೆ ಮುಂದುವರಿಲಿ, ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ನಾನು ಈ ಸಂದರ್ಭ ಪ್ರಾರ್ಥಿಸ್ತೀನಿ.